ಅನಧಿಕೃತ ನಿವೇಶನ ಕಟ್ಟಡಕ್ಕೆ ಬಿ ಖಾತಾ ಮಾಡಿಸಿಕೊಳ್ಳಲು ಅಭಿಯಾನ ಇಂದಿನಿಂದ ಶುರುವಾಗಿದ್ದು, ಚಿಕ್ಕಬಳ್ಳಾಪುರದ 7ನೇ ವಾರ್ಡ್ನಲ್ಲಿ ಶಾಸಕ ಪ್ರದೀಪ್ ಈಶ್ವರ್ ಅಭಿಯಾನಕ್ಕೆ ಚಾಲನೆ ನೀಡಿದರು. ಅದಾದ ನಂತರ ವಾರ್ಡಿನ ಮುಖಂಡರಾದ ಮೋಲ್ಡ್ ವೆಂಕಟೇಶ್, ಅಲ್ಲು ಅನಿಲ್ ಗಂಟೆಗಳ ಕಾಲ ಅಲ್ಲೇ ಇದ್ದು ಬಿ ಖಾತಾ ಮಾಡಿಸಿಕೊಳ್ಳಲು ಬರುವ ಅರ್ಜಿದಾರರಿಗೆ ಸಂಪೂರ್ಣ ಮಾಹಿತಿ ನೀಡಿ ಸಹಕರಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಾತನಾಡಿದ ಮೋಲ್ಡ್ ವೆಂಕಟೇಶ್, ಈ ವಾರ್ಡ್ ತಿಪ್ಪೇನಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಬೇರೆಯಾಗಿ 25 ವರ್ಷಕ್ಕಿಂತ ಹೆಚ್ಚು ಕಾಲ ಆಗಿದೆ. ನಿವೇಶನ ಕಟ್ಟಡಗಳ ಖಾತೆಗಳು ಇಲ್ಲದಿರುವುದರಿಂದ ಅವರ ಜಾಗಕ್ಕೆ ಯಾವುದೇ ಬೆಲೆ ಇರಲಿಲ್ಲ. ಈಗ ಸರ್ಕಾರ ಖಾತಾ ಆಂದೋಲನಕ್ಕೆ ಮುಂದಾಗಿದ್ದು ಜನರಿಗೆ ಬಹಳಷ್ಟು ಉಪಯೋಗವಾಗಲಿದೆ. ಈ ಅಭಿಯಾನದ ಬಗ್ಗೆ ವಾರ್ಡಿನ ಪ್ರತಿ ಮನೆಗೆ ತೆರಳಿ ಜಾಗೃತಿ ಮೂಡಿಸಿದ್ದೇವೆ. ಈ ವಾರ್ಡಿನಲ್ಲಿ 180ಕ್ಕಿಂತ ಹೆಚ್ಚು ಅರ್ಜಿಗಳು ಬಂದಿವೆ. ಇನ್ನು ಈ ವಾರ್ಡ್ನಲ್ಲಿ ಅತಿ ಹೆಚ್ಚು ಎಸ್ಸಿ ಎಸ್ಟಿ ಕಡುಬಡವರಿದ್ದು, ಬಿ ಖಾತಾ ಅಭಿಯಾನದಡಿ ಕೇವಲ ಪ್ರಸ್ತುತ ಸಾಲಿನ ತೆರಿಗೆ ಪಾವತಿಸಬೇಕಾಗಿರುವುದು ಬಡವರಿಗೆ ಬಹಳಷ್ಟು ಅನುಕೂಲವಾಗಲಿದೆ. ಇನ್ನು ಕನಿಷ್ಠ ತೆರಿಗೆ ಕೂಡ ಕಟ್ಟಲಾಗದ ಪರಿಸ್ಥಿತಿಯಲ್ಲಿರುವ ಕಡುಬಡವರಿಗೆ ವಾರ್ಡಿನ ಹಲವಾರು ಮುಖಂಡರು ಸೇರಿ ಅವರ ತೆರಿಗೆ ಪಾವತಿಸುವ ಭರವಸೆ ನೀಡಿದ್ದಾರೆ. ಇನ್ನು ಜನಸಾಮಾನ್ಯರ ಏಳಿಗೆಗಾಗಿ ಶ್ರಮಿಸುತ್ತಿರುವ ಶಾಸಕ ಪ್ರದೀಪ್ ಈಶ್ವರ್ ಕ್ಷೇತ್ರದ ಜನರ ಹಿತಕ್ಕಾಗಿ ಇನ್ನಷ್ಟು ದುಡಿಯುವ ಶಕ್ತಿ ಆ ದೇವರು ನೀಡಲಿ ಎಂದು ಹೇಳಿದರು.
ಸರ್, ಇವತ್ತು ಪ್ರದೀಪ್ ಸರ್ ಇಷ್ಟು ವರ್ಷಗಳಿಂದ ಇಲ್ಲಿ ನಗರಸಭೆಗೆ ಸೇರಿ 30 ವರ್ಷ ಆಯಿತು. ನಗರಸಭೆಗೆ ಸೇರಿ 35, ತಿಪ್ಪೇಳಿ ಪಂಚಾಯತಿಯಿಂದ 30 ವರ್ಷ ಆಯಿತು. 30 ವರ್ಷದಿಂದ ಎಷ್ಟೋ ಜನ ಶಾಸಕರ ಪತ್ರ ಹೋದರು. ಇದು ನಮ್ಮ ಬಡವರ ಬಗ್ಗೆ ಎಲ್ಲ SC ST colony ಇರೋದಿಲ್ಲ. ಅದರಿಂದ ಏನು ಒಂದು ದಿನ ಒಂದು ಖಾತಾ ಆಗಬೇಕಾದ್ರೆ 50,000 40,000 ಕೊಟ್ಟರು ಖಾತಾ ಆಗ್ತಾಯಿಲ್ಲ. ಖಾತಾ ಕಾರಣ ಏನಪ್ಪ ಅಂದರೆ, ನಿಮ್ದು ಆಗಲ್ಲಪ್ಪ, ನಿಮ್ದು ಆಗಲ್ಲ, ನೀವು ಸರ್ಕಾರದಿಂದ ಈ ಖಾತಾ ಮಾಡಬೇಕಂದ್ರೆ ನಿಮ್ಮದು ಒಂದು ಇದು ಗೌರ್ಮೆಂಟ್ ಒಂದು ಕಾನೂನು ಮಾಡಬೇಕು. ಆ ಮಾಡಬೇಕಂದ್ರೆ ನೀವು ಎಲ್ಲ ಇನ್ನೂ ಒಂದು 15 ವರ್ಷ ಆಗ್ತದೆ, ಇನ್ನೂ ಖಾತಾ ಆಗ್ತಾ ಇಲ್ಲಪ್ಪ. ಸರ್ಕಾರದ ಬಿ ಖಾತೆ ಎ ಖಾತೆ ಅಂತ ಒಂದು ಘೋಷಣೆ ಆಗ್ತದೆ, ಅದರಿಂದ ನಿಮಗೆ ಅನುಕೂಲ ಆಗ್ತದೆ. ಅನುಕೂಲ ಆದರೆ 30 ವರ್ಷ ಆಗಿದ್ರೆ ನಿಮ್ಮ ದಾಖಲೆ ಏನೇ ಇಲ್ಲ, ಸುಮ್ಮನೆ ಮನೆ ಇದ್ದೀವಿ ಅಷ್ಟೇ. ಅದ್ರಾಗ ಏನೇ ನಾವು ಏನೂ ಸೌಕರ್ಯ ಏನೂ ಇಲ್ಲ. ಅದ್ರಾಗ ಲೋನ್ ಮಾಡಬೇಕಂದ್ರೆ ಕಷ್ಟ ಇದೆ, ಲೋನ್ ಇಲ್ಲ. ಅದ್ರಾಗ ನಮ್ಮ ದಾಖಲೆ ನಮ್ಮ ಮನೆ ನಮಗೂ ಗೊತ್ತಿಲ್ಲ, ನಮ್ಮದೇ ಮನೆ ನಮಗೂ ಗೊತ್ತಿಲ್ಲ. ಯಾಕಂದರೆ ಇರ್ಬೇಕಷ್ಟೇ, ನಾವು ಇನ್ನೇನಿಲ್ಲ. ಅದರಿಂದ ನಮ್ಮ ಶಾಸಕರು ಸರ್ಕಾರದಿಂದ ಎಚ್ಚೆತ್ಕೊಂಡು ಇವತ್ತು ಬಡವ್ರನ್ನ ಬಗ್ಗೆ ನೋಡಿ ಇವತ್ತು ಸುಮಾರು ಒಂದು 15,000 ಜನಕ್ಕೆ ಇವತ್ತು ನಮ್ಮ ಕಾಲೋನಿಯಾಗ ಬೆಳಗ್ಗೆ 7:30ಗೆ ಬಂದು, ಬೆಳಗ್ಗೆ ಬಂದು ನಮ್ಮ ಮನೆ ಮನೆಗೆ ಹೋಗಿ ಕಾರ್ಯಕರ್ತರು ನಾವಾಗಲಿ ಕಾರ್ಯಕರ್ತರೆಲ್ಲ ಹೋಗಿ ಲೀಡರೆಲ್ಲ ಹೋಗಿ, ಯಾಕಂದರೆ ಇದು ಇಂಥ ನಮ್ಗೆ ಅನುಕೂಲ, ಶಾಸಕ ಅನುಕೂಲ ಮಾಡುವಾಗ ನಮಗೂ ಒಂದು ಎಚ್ಚೆತ್ಕೊಂಡು ನಾವು ಮನೆ ಮನೆಗೆ ಹೋಗಿ ನೋಡೋ ಅವ್ರಿಗೂ ಯಮ್ಮ ಹಿಂಗಾಗಿದೆ ಹಿಂಗಾಗ್ತದೆ, ನಮ್ಮದು ಇಲ್ಲಿ ಒಂದು ದಾಖಲೆ ಮಾಡಬೇಕಂದ್ರೆ ನಮ್ಮ ಹತ್ರ ಈ ಖಾತಾ ಆಗ್ಬೋದು, ಬಿ ಖಾತಾ ಹಾಕ್ಬೋದು, ಏನು ಅನುಕೂಲ ಆಗ್ತದೆ. ಅದರಿಂದ ದಯವಿಟ್ಟು ಎಲ್ಲರೂ ಬರ್ರಿ, ನಿಮ್ಗೆ ಎಲ್ಲ ಶಾಸಕರೇನೋ ಅನುಕೂಲ ಮಾಡಿಕೊಡ್ತಾ.
ಇದು ಮಾಡಬೇಕಂದ್ರೆ 15 ವರ್ಷಕ್ಕೆ ಇದು ಕಂದಾಯ ಕಟ್ಟಬೇಕಂದ್ರೆ ಕಷ್ಟ ಇದೆ ಸರ್. ಒಂದು 50,000, 70,000, ಲಕ್ಷ ರೂಪಾಯಿ ಆಗ್ತದೆ. ಲಕ್ಷ ರೂಪಾಯಿ ಎಲ್ಲ ಕೊಡ್ತಾರೆ ಸರ್. ಇಲ್ಲಿ ನಾವು ಹೇಳ್ತಾರೆ ಗೊತ್ತಾ, 1,000 ರೂಪಾಯಿ ಕಟ್ಟಕ್ಕೆ ಕಷ್ಟ ಇದೆ. ಇಲ್ಲಿ ಕಟ್ಟೋಕೆ 1,000 ರೂಪಾಯಿ, 2,000 ರೂಪಾಯಿ ಕಟ್ಟಕ್ಕೆ ಕಷ್ಟ ಇದೆ. ಅದಕ್ಕೆ ಸರ್ಕಾರನೂ ಒಂದು ಇದು ಮಾಡವ್ರೆ, ಅದರಿಂದ ಒಂದು ವರ್ಷಕ್ಕೆ ಕಟ್ಟೋದು ವ್ಯವಸ್ಥೆ ಮಾಡಾರಪ್ಪ. ಅದಕ್ಕೆ ನಮ್ಗೆ ಶಾಸಕ ಕೇಳೋದಂದರೆ, ನಮ್ಗೆ ದಯವಿಟ್ಟು ಇವಾಗ ಏನು ಮಾಡ್ತಾಯಿದ್ರು ಇದು ಎಚ್ಚೆತ್ಕೊಂಡು ಇನ್ನು ಸ್ವಲ್ಪ ಜೋರಾಗಿ ಇವಾಗ ಏನು ಕೆಲಸ ಮಾಡ್ತಾಯಿದ್ವಿ. ಇವತ್ತು ನಮ್ಮ ವಾರ್ಡಿಂದ ಒಂದು 150ರಿಂದ 180 ಇದು ಇವತ್ತು ಅರ್ಜಿ ಬಂದಿದೆ. ಹೈಯೆಸ್ಟು ಇವತ್ತು ನಮ್ಮದೇ ಸರ್. ಹೈಯೆಸ್ಟ್ ನೋಡಿ, ಇವತ್ತು 31 ವಾರ್ಡಾಗ 200 ನಮ್ಮ ಮೇಲೆ ರೀಚ್ ಮಾಡ್ತೀವಿ ಸರ್ ನಾವು. ದಯವಿಟ್ಟು ಅದರಿಂದ ನಾವು ಹೆಚ್ಚಿನ ನಮ್ಮ ಶಾಸಕರಿಗೆ ನಾವೆಲ್ಲ ಬೆಂಬಲ ಕೊಟ್ಟು, ನಮ್ಮ ಅಧಿಕಾರಿಗಳಿಗೂ ಅಷ್ಟೇ ನಮಗೆ ಏನು ಅಂತ ದಾಖಲೆ ಆಗ್ತದೆ ಅಂತ ನಾವು ಇದೆಲ್ಲ ಸೇರಿ ನಾವೆಲ್ಲ ಮುಖಂಡರೆಲ್ಲ ಸೇರಿ ಕೆಲಸ ಮಾಡಿಕೊಂಡು ಏನೋ ಅವ್ರಿಗೆ ಇನ್ನು ಇಂಥ ಕಡೆ ಇಂಥ ಇಂಥ ಕಾರ್ಯಕ್ರಮ 100 ವರ್ಷ ಇನ್ನೂ 10 ಕಾರ್ಯಕ್ರಮ ಮಾಡಲಿ ಅಂತ ನಾವೆಲ್ಲ ಭಾಗವಹಿಸಿ ಕೇಳ್ಕೊಳ್ತೀವಿ.
ಈ ಸಂದರ್ಭದಲ್ಲಿ ವಾರ್ಡಿನ ಮುಖಂಡರಾದ ಅಲ್ಲು ಅನಿಲ್ ಮಾತನಾಡಿ, ತಮ್ಮ ನಿವೇಶನ ಕಟ್ಟಡಗಳ ದಾಖಲೆಗಳು ಸರಿಯಾಗಿದ್ದಲ್ಲಿ ಕಷ್ಟದ ಸಮಯದಲ್ಲಿ ಉಪಯೋಗಕ್ಕೆ ಬರುತ್ತದೆ. ಖಾತಾ ಇಲ್ಲದಿರುವುದು ತಮ್ಮ ಆಸ್ತಿ ಇದ್ದರೂ ಇಲ್ಲದ ಹಾಗೆ. ಹೀಗಾಗಿ ರಾಜ್ಯಾದ್ಯಂತ ಬಿ ಖಾತಾ ಅಭಿಯಾನ ಶುರುವಾಗಿದ್ದು ಪ್ರತಿಯೊಬ್ಬರಿಗೂ ಅನುಕೂಲವಾಗಲಿದೆ. ಇನ್ನು ವಾರ್ಡ್ 7ರಲ್ಲಿ ಅತಿ ಹೆಚ್ಚು ಬಿ ಖಾತಾ ಅರ್ಜಿಗಳು ಬಂದಿವೆ. ವಾರ್ಡಿನ ನಾಗರಿಕರಿಗೆ ಎಲ್ಲ ರೀತಿಯ ಸಹಕಾರ ವಾರ್ಡಿನ ಮುಖಂಡರೊಂದಿಗೆ ನೀಡಲಾಗುವುದು ಎಂದು ಹೇಳಿದರು.
ಸರ್ಕಾರದ ವತಿಯಿಂದ ನಮ್ಮ ಬಿ ಖಾತಾ ಆಂದೋಲನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. 7ನೇ ವಾರ್ಡಲ್ಲಿ ಇವತ್ತು ನಮ್ಮ ಶಾಸಕರು ಬಂದು ಬಿ ಖಾತಾ ಇಲ್ಲೇ SC ST ವಾರ್ಡಲ್ಲಿ ಏನಕ್ಕೆ ಇದು ಮಾಡಿದ್ದಾರೆ ಅಂದರೆ, ಅವರು SC ST ಜನಾಂಗದ ಪ್ರೀತಿ ಇರೋದ್ರಿಂದ ಫಸ್ಟ್ ಗಂಗನಮಿದ್ದಿ ನಿಮ್ಮಾಕು ಕುಂಟೆಯಲ್ಲೇ ಇಟ್ಕೊಬೇಕು ಅಂದ್ಕೊಂಡಿದ್ರು. ಆದ್ದರಿಂದ ಇವತ್ತು 7ನೇ ವಾರ್ಡಲ್ಲಿ 500 ಜನ ಬಂದಿದ್ದರು. ಬೆಳಗ್ಗೆನೆ ಎಷ್ಟು 7 ಗಂಟೆಗೆ ಬಂದು ಕಾಯ್ಕೊಂಡು ಶಾಸಕರು ಬರೋ ಗಂಟ ಇವತ್ತು ಒಂದು 200 ಖಾತಾ ರೀಚ್ ಆಗಿದೆ. 200 ಖಾತಾದು ರೀಚ್ ಆಗಿದೆ. ಇವತ್ತು ಏನು ಮನೆ ಮೇಲೆ ಲೋನ್ ಕೊಡಲ್ಲ, ಅದು ಕೊಡಲ್ಲ ಅಂತ ಹೇಳ್ತಾಯಿದ್ರು. ಇವಾಗ ಕಂದಾಯ ಕಟ್ಟಿದ್ರು 2-2 ಲಕ್ಷ ಕಟ್ಟಬೇಕಾಗಿತ್ತು. ಇವಾಗ 4,000ದಲ್ಲಿ ಕಂದಾಯ ಕ್ಲಿಯರ್ ಆಗುತ್ತೆ. ಬಡವ್ರಿಗೆ ಎಷ್ಟೋ ಅನುಕೂಲ ಆಗ್ತಾಯಿದೆ. ಆಮೇಲೆ ಬ್ಯಾಂಕುಗಳಿಗೆ ಹೋದರೆ ಸಾಲ ಕೊಡ್ತಾರೆ. ಎಲ್ಲಾದರೂ ಮಾಡಿಸ್ಕೊಂಡಿದ್ರೆ ಎಲ್ಲೋದ್ರೂ ಲೋನ್ ಕೊಡ್ತಾರೆ. ಅವ್ರ ಮದುವೆಗಳಿಗಾದರೆ ಮನೆ ಮಾಡಿದ್ರೆ ಅನುಕೂಲ ಆಗುತ್ತೆ. ಅಂದರೆ ಶಾಸಕರ ಮೇಲೆ ಇವತ್ತು ನಮ್ಮ ಜನರ ಕಡೆಯಿಂದ, ನಮ್ಮ ಮುಖಂಡರ ಕಡೆಯಿಂದ ಅವರಿಗೆ ನಮ್ಮ 7ನೇ ವಾರ್ಡು ಜನತೆ ಕಡೆಯಿಂದ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನಾವು ಕೈಲಾದಷ್ಟು
ಜಾಸ್ತಿ ಕಡುಬಡವರು ಇರ್ತಾರೋ ಅವರು ಕಂದಾಯ ಕಟ್ಟಿಲ್ಲ ಅಂದರೆ ನಮ್ಮ ಕೈಯಲ್ಲಿ ಆಗಿದ್ದ ಸಹಾಯ ನಾವು ಮಾಡ್ತೀವಿ. ಮುಖಂಡರುಗಳಿದ್ದಾರೆ, ತಾಯಂದಿರು ಅಕ್ಕಂದಿರು ಇದ್ದಾರೆ. ಬಂದರೆ ನಮ್ಮ ಹತ್ರ ಏನು ಬೇಕೋ ಹೌಸ್ ಲಿಸ್ಟ್ ಆಗ್ಬೋದು. ಕಂದಾಯ ಕಟ್ಟಿಲ್ಲ ಅಂದರೆ ನನ್ನ ಕಡೆಯಿಂದ ಏನು ಸಹಾಯ ಬೇಕೋ, ನಮ್ಮ ಮುಖಂಡರು ಏನು ಸಹಾಯ ಬೇಕೋ ನಾವು ಕೇಳಿದ್ರೆ ನಾವು ಮಾಡಿಕೊಡ್ತೀವಿ. ಆಮೇಲೆ ತಾಲೂಕು ಆಫೀಸಲ್ಲಿ EC ತೆಗೆಸ್ಬೇಕಂದ್ರೆ 300 ರೂಪಾಯಿ ಕಟ್ಟಲೇಬೇಕು ಅರ್ಜಿ ಹಾಕಿದ್ರೆ. ಅದೇನಿದೆ ನಾನು ಕೊಡ್ತೀನಿ, ಮುಂದೆ ನಿಂತ್ಕೊಂಡು ಮಾಡಿಸ್ಕೊಡ್ತೀನಿ ಅಂತ ಮನವಿ ಮಾಡ್ಕೊಡ್ತೀನಿ. ಅವ್ರಿಗೆ ಅನುಕೂಲ ಮಾಡಿಕೊಡೋ ರೀತಿ ಮಾಡಿಕೊಡ್ತೀವಿ.